ಯುಕ್ತಿ 2024 ಇದರ ಉದ್ಘಾಟನೆಯಲ್ಲಿ ಭಾಗವಹಿಸುವುದು ನನ್ನ ಸೌಭಾಗ್ಯ ಅಂತ ಹೇಳ್ತಾ, ಅರಮನೆಯ ಪರವಾಗಿ ಇದು ಮೊದಲನೇ ಬಾರಿ ಆಗ್ತಾ ಇದೆ ಅಂತ ಎಲ್ಲರೂ ಹೇಳಿದ್ದೀರ. ಅದಕ್ಕಾಗಿ ಇದು ಒಂದು ವಿಶೇಷ ಶುಭಾಶಯಗಳು ಮತ್ತು ಇದು ಪ್ರತಿ ವರ್ಷ ಒಂದು ಆ್ಯನ್ಯುಯಲ್ ಆಗಿ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತ ಆಶಿಸುತ್ತಾ, ಇದು ಒಂದು regional level techno cultural fest ಅಂತ ನೀವು ಬರೆದಿದ್ದೀರಾ ಇಲ್ಲಿ. ಬಹುಶಃ ಇದು ಬರೀ ಭಾರತದಲ್ಲಿ ಆಗುವಂಥದ್ದು ಉತ್ಸವ ಅಂತ ಹೇಳ್ಬೋದು. ಯಾತಕ್ಕಂದರೆ ತಂತ್ರಜ್ಞಾನ ಮತ್ತು ಸಂಸ್ಕೃತಿ ಇದು ಎರಡು ಇರೋದು ಭಾಳ ಅಪರೂಪ. ಅದು ಬರೀ ಭಾರತದಲ್ಲಿದೆ ಅಂತ ಹೇಳ್ಬೋದು. ಪ್ರಾಚೀನ ಕಾಲದಿಂದ ನಮಗೆ ಉಳಿದಿರುವ ಇತಿಹಾಸ ಮತ್ತು ಸಂಸ್ಕೃತಿ, ಅದರ ಜೊತೆ ಆಧುನಿಕ ಕಾಲದಲ್ಲಿ ಇರುವ ಅಷ್ಟು ಮುಂದುವರಿದಿವಿ ನಾವು ತಂತ್ರಜ್ಞಾನ ಕಡೆ. ಇದೆರಡು ಜೊತೆಗೆ ಸೇರಿಸಿ ನೀವು ಒಂದು ಉತ್ಸವವನ್ನು ಇಲ್ಲಿ ಏರ್ಪಡಿಸಿದ್ದೀರ, ಅದು ನಿಜವಾಗ್ಲೂ ಶ್ಲಾಘನೀಯ ಅದು. ಯಾತಕ್ಕಂದರೆ ಭಾರತದಲ್ಲಿ ನಾವು ಇದೆರಡನ್ನು ಒಟ್ಟಿಗೆ ಸೇರಿಸಿ ಮುಂದುವರಿಯೋದು ಈಗಿನ ಕಾಲದ ಒಂದು ಉದ್ದೇಶ ಆಗಿದೆ ಮತ್ತು ಈಗಿನ ಕಾಲಕ್ಕೆ ಭಾಳ ಮುಕ್ತವಾದ ಒಂದು ಸಂರಕ್ಷಣೆಯ ಕೆಲಸ ಮಾಡಬೇಕಾಗಿರೋದು ಈಗಿನ ಕಾಲದಲ್ಲಿ. ಸೊ ಅದಕ್ಕಾಗಿ ನಿಜವಾಗ್ಲೂ ಇದು ಶ್ಲಾಘನೀಯ ಕೆಲಸ ಮತ್ತು ಇದೇ ಒಂದು ಒಳ್ಳೆಯ I think ಉಪಕ್ರಮ ನಿಮ್ಮ ಕಡೆಯಿಂದ ಇದೇ ರೀತಿ ಮುಂದುವರಿಲಿ. ನೀವು ಈ ಉತ್ಸವದಲ್ಲಿ ಇನೋವೇಷನ್ನು ಮತ್ತು ಆಂಟರ್ಪ್ರಿನರ್ಶಿಪ್ಗೆ ಭಾಳ ಒಂದು ಪ್ರೋತ್ಸಾಹ ನೀಡ್ತಾ ಇದ್ದೀರಾ, ಅದನ್ನು ಕೂಡ ಭಾಳ ಶ್ಲಾಘನೀಯದು. ಯಾಕಂದರೆ ಭಾರತದಲ್ಲಿ ಗೊತ್ತಿದೆ ನಾವು ಭಾಳ ಒಳ್ಳೆ ಕೆಲಸ ಮಾಡ್ತೀವಿ. ನಾವು ಸಿಸ್ಟಮಲ್ಲಿ ನಮಗೆ ಬೇಕಾಗಿರುವ ವರ್ಕರ್ಸ್ಗೋಸ್ಕರ, ಅಂದರೆ ಈ ನಿಜವಾಗ್ಲೂ ನಮಗೆ ಕೊಟ್ಟಿರುವ ಕೆಲಸ ನಾವು ಭಾಳ ಒಳ್ಳೇದು ಮಾಡ್ತೀವಿ. ಆದರೆ ಇನೋವೇಷನ್ ಮತ್ತು ಆಂಟರ್ಪ್ರಿನರ್ಶಿಪ್ ಕಡೆಯಲ್ಲಿ ಇನ್ನೂ ಭಾಳಷ್ಟು ನಾವು ಮುಂದುವರಿಬೇಕಾಗಿರೋದು ಈಗಿನ ಕಾಲದಲ್ಲಿ ಭಾಳ ಮುಖ್ಯವಾದದ್ದು. ನಮ್ಮ ಇರುವ ವ್ಯವಸ್ಥೆ ಏನಿದೆ ನಮಗೆ, it makes us very good workers, but ಆ ಇನೋವೇಟಿವ್ ಸ್ಪಿರಿಟ್ ಅಂತ ಏನು ಹೇಳಿ, ಆಂಟರ್ಪ್ರಿನರ್ಶಿಪ್ ಸ್ಪಿರಿಟನ್ನು ಅದನ್ನು ನಾವು ಸಮಾಜದಲ್ಲಿ ನಮ್ಮ ವಿದ್ಯಾರ್ಥಿಗಳಲ್ಲಿ ಮತ್ತು ಯುವಕರಲ್ಲಿ ಅದನ್ನು ನಿಜವಾಗ್ಲೂ ಪ್ರೋತ್ಸಾಹ ಬೇಕು ಅಂತ ಮಾಡಬೇಕಾಗಿರೋದು ಭಾಳ ಮುಖ್ಯವಾದದ್ದು. ಸೊ ಅದನ್ನು ಕೂಡ ಇವತ್ತು ನಡೀತಾ ಇದೆ. ಇದು ವಿಶ್ವೇಶ್ವರಯ್ಯ ಅವರ ಹೆಸರಲ್ಲಿ ನಾಮಕರಣ ಆಗಿರುವ ಒಂದು ಸಂಸ್ಥೆಯಲ್ಲಿ ನಡೀತಾ ಇರೋದು ಭಾಳ ಅರ್ಥಪೂರ್ಣ. ಯಾತಕ್ಕಂದರೆ ನಾವು ವಿಶ್ವೇಶ್ವರಯ್ಯನವರು ಸ್ಮರಣೆ ಮಾಡೋದು ಬರೀ ಮೈಸೂರು ದಿವಾನರು ಅಥವಾ ಚೀಫ್ ಎಂಜಿನಿಯರ್ಗೋಸ್ಕರ ಅಲ್ಲ, ಆದರೆ ಅವರ ಹೊಸ ಹೊಸ ಕಲ್ಪನೆಗಳನ್ನು ತಂದು ಅದರ ಮೂಲಕ ಮೈಸೂರಿನ ರಾಜ್ಯವನ್ನು ನಿಜವಾಗ್ಲೂ ಅಭಿವೃದ್ಧಿ ಮಾಡೋದಕ್ಕಾಗಿ ನಾವು ಸ್ಮರಣೆ ಮಾಡೋದು. ನಾವು ಮೈಸೂರು ಶುಗರ್ಸಿನ ನೀವು ಅಥವಾ ಮೈಸೂರು ಸ್ಯಾಂಡಲ್ ಸೋಪು ಅಥವಾ ಮೈಸೂರು ಸ್ಟೀಲು ಬೇರೆ ಬೇರೆ ಸಂಸ್ಥೆಗಳನ್ನು ಎಲ್ಲ ಶುರು ಮಾಡಿದಾಗ ಅದು ಯಾತಕ್ಕಂದರೆ ಆಗಿನ ಕಾಲಕ್ಕೆ ಸೂಕ್ತವಾದ ನೀಡ್ಗೋಸ್ಕರ ಅವರು ಇದು ಶುರು ಮಾಡಿದ್ದು. ಅಲ್ಲಿನ ನಮ್ಮ ಈ ಕಾವೇರಿ ಬೆಲ್ಟಲ್ಲಿ ಜಾಸ್ತಿ ಶುಗರ್ ಕೇನ್ ಬೆಳೀತಾರೆ ಅಂತ ಹೇಳಿ ಅದಕ್ಕೋಸ್ಕರ ನಾವು ಫರ್ದರ್ ಸ್ಕೇಲ್ ಅಪ್ ಮಾಡಬೇಕು, ಫರ್ದರ್ ಇದು ಸಪ್ಲೈ ಚೈನಲ್ಲಿ ಏನೇನು ಉತ್ಪನ್ನಗಳನ್ನು ಮಾಡಬೇಕಾಗಿ ಅದಕ್ಕಾಗಿ ಕಾರ್ಖಾನೆಗಳನ್ನು ಶುರು ಮಾಡ್ತಾರೆ ಮಹಾರಾಜರು ಮತ್ತು ದಿವಾನರು. ನಂತರ ಮೈಸೂರು ಸ್ಟೀಲ್ ನಮ್ಮ ಭದ್ರಾವತಿ ಕಾರ್ಖಾನೆಯಲ್ಲಿ ನೀವೆಲ್ಲರಿಗೂ ಗೊತ್ತಿದೆ, ಅಲ್ಲಿ ಆ ಭಾಗದಲ್ಲಿ ಬೇರೆ ಬೇರೆ ಇದು ಮೈನ್ಗಳಿರ್ತವೆ, ಆ ಮೈನ್ಗಳನ್ನು ಅದನ್ನು ಕೂಡ ಸಪ್ಲೈ ಚೈನನ್ನು ಮುಂದುವರಿಬೇಕಾಗಿರುವ ಉದ್ದೇಶದಿಂದ ಆ ಮೈಸೂರು ಸ್ಟೀಲನ್ನು ಶುರು ಮಾಡ್ತಾರೆ. ಮೈಸೂರು ಸ್ಯಾಂಡಲ್ ಸೋಪ್ ನಮ್ಮ ಇದು ಕತೆಗಳು ಎಲ್ಲರಿಗೂ ಗೊತ್ತಿದೆ. ಸೊ ಅದನ್ನು ಕೂಡ ಅವರು ಇಲ್ಲಿಗೆ ಒಂದು ಕಲ್ಪನೆಯಾಗಿ ಶುರು ಮಾಡ್ತಾರೆ. ನಮ್ಮ ಇಲ್ಲಿ ಸ್ಯಾಂಡಲ್ವುಡ್ಡನ್ನು ಉಪಯೋಗಿಸಿ ಯಾತಿಕ್ ಸೋಪಲ್ಲಿ ಆ ಒಂದು ಪರ್ಫ್ಯೂಮ್ ಸೋಪನ್ನು ಯಾನಕ್ಕೆ ಶುರು ಮಾಡಬಾರ್ದು, ಅದರ ಜೊತೆಗೆ ಇದು ಆಯುರ್ವೇದ ಮೂಲಕನೂ ಕೂಡ ನಮ್ಮ ಆರೋಗ್ಯಕ್ಕೂ ಗುಣ ಭಾಳ ಒಂದು ಒಳ್ಳೆಯ ಉಪಯೋಗ ಆಗುತ್ತೆ ಅಂತ. ಸೊ ಇಂಥ ಒಂದು ಇನೋವೇಟಿವ್ ಸ್ಪಿರಿಟ್ ಇತ್ತು ಮೈಸೂರು ರಾಜ್ಯದಲ್ಲಿ. ಸೊ ಅದು ದಿವಾನ್ ವಿಶ್ವೇಶ್ವರಯ್ಯನು ಶುರು ಮಾಡಿದರೆ ಮತ್ತು ದಿವಾನ್ ಶೇಷಾದ್ರಿ ಅಯ್ಯರು ಇವರೆಲ್ಲರೂ ಶುರು ಮಾಡಿ ಅದನ್ನ ಮುಂದುವರೆದಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಅವರ ಹೆಸರಿನಲ್ಲೇ ಇದು ನಾಮಕರಣ ಆಗಿರುವ ಸಂಸ್ಥೆಯಿಂದ ಇಂಥ ಒಂದು ಉಪಕ್ರಮ ಶುರುವಾಗಿರೋದು ಭಾಳ ಶ್ಲಾಘನೀಯದು ಮತ್ತು ಅದು ಯಶಸ್ವಿ ಆಗುತ್ತೆ ಅಂತ ನಮ್ಮೆಲ್ಲರ ಒಂದು ಆಸೆ. ಸೊ ಅಷ್ಟು ಹೇಳ್ತಾ ಮತ್ತೊಮ್ಮೆ ಈ ಯುಕ್ತಿ 2024ನ ಸುಂದರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಜೊತೆಗೆ ಈ ಕ್ಯಾಂಪಸ್ಗೆ ಭೇಟಿ ನೀಡುವ ಒಂದು ಸೌಭಾಗ್ಯ ನಿಜವಾಗ್ಲೂಗಾಗಿ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ, ಆಗಲೇ ಮೆನ್ಷನ್ ಮಾಡಿದರು ನಮ್ಮ ಸೈಬರ್ ವರ್ಸ್ ಫೌಂಡೇಶನ್ ಅಂದರೆ ಈ ಸೈಬರ್ ಭದ್ರತೆಗಾಗಿ ನಾವು ಮೈಸೂರಲ್ಲಿ ಭಾಳಷ್ಟು ಕೆಲಸ ಮಾಡ್ತಾಯಿದ್ದೀವಿ. ಅದಕ್ಕೂ VTUಗೆ ಭಾಳ ಓವರ್ಲ್ಯಾಪ್ ಇದೆ. ಇದೆಲ್ಲನೂ ನಾವು ಸೇರಿಸಿ ಕೈ ಜೋಡಿಸಿ ಮುಂದುವರಿಬೇಕಾಗಿರೋದು ಭಾಳ ಮುಖ್ಯವಾದದ್ದು. ಈ ಸೈಬರ್ ವರ್ಸಿನ ಉದ್ದೇಶ ಇರೋದು ಈ ಸೈಬರ್ ಭದ್ರತೆ ಮತ್ತು ಇಂಥ ಅದಕ್ಕೆ ಸಂಬಂಧಪಟ್ಟಿರುವ ಎಲ್ಲ ಉತ್ಪನ್ನಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಿರುವ ಎಲ್ಲ ತಂತ್ರಜ್ಞಾನ ಅದು ಭಾರತೀಯರೇ ಅದನ್ನ ಎಂಜಿನಿಯರ್ ಮಾಡಿ ಭಾರತೀಯರನ್ನೇ ಅದನ್ನ they have to have ownership of it. So ಅದರ ಉದ್ದೇಶದಿಂದನೇ ಇದು ಶುರು ಆಗಿರೋದು ಮತ್ತು ಮೈಸೂರು ಇದಕ್ಕೆ ಕೇಂದ್ರ ಆಗಿರೋದು ಭಾಳ ಸೂಕ್ತ ಸ್ಥಳ. ಸೊ ಅದಕ್ಕಾಗಿ VTUವಿನ ಒಂದು ಸಹಾಯ ಸಹಕಾರ ಇಲ್ಲದೇ ಅದು ನಾವು ಮುಂದುವರಿಯೋದಕ್ಕಾಗಲ್ಲ. ಸೊ ಅದನ್ನ ಒಂದು ಮತ್ತೊಮ್ಮೆ ಕೇಳ್ತಾ ಮತ್ತು ನೀವೆಲ್ಲರೂ ಇದರಲ್ಲಿ ಭಾಗವಹಿಸಿ ಮತ್ತು ಮೈಸೂರನ್ನು ಈ ಒಂದು ಸೈಬರ್ ಸೆಕ್ಯೂರಿಟಿಗೆ ಕೇಂದ್ರ ಆಗಲಿ ಅಂತ ಉದ್ದೇಶದಿಂದ ನಾವೆಲ್ಲರೂ ಕೆಲಸ ಮಾಡೋಣ ಅಂತ ಹೇಳ್ತಾ ಈ ಸುಂದರ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ನಿಜವಾಗ್ಲೂ ನನ್ನ ಸೌಭಾಗ್ಯ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.